ನಮಸ್ಕಾರ. ನಮ್ಮ ಇಂದಿನ ವಿಷಯ ಡಿಎನ್ಎ ಡ್ರೈವ್ ಮುಂದಿನ ದಿನಗಳಲ್ಲಿ ಮಾಹಿತಿ ಸಂಗ್ರಹದ ಮಾಧ್ಯಮ ಆಗಲಿದೆಯೇ? ಕಲೆಯ ಸಾಹಿತ್ಯ ರಕ್ತದಲ್ಲೇ ಹರಿದು ಬಂದಿರಬೇಕನ್ನೋ ಮಾತನ್ನ ನೀವು ಕೇಳಿರ್ತೀರಿ. ಈಗ ಅದನ್ನೇ ನೀವು ನಿಮ್ಮ ಡಿ ಎನ್ ಎಲ್ ಇರಬೇಕು ಅಂತ ಹೇಳೋದು ಕೂಡ ಸಹಜವಾಗಿ ಬದಲಾಗಿದೆ. ಡಿ ಎನ್ ಎ ನಮ್ಮ ಪೂರ್ವಜರ ಎಲ್ಲ ಮಾಹಿತಿಯನ್ನು ಕಾಪಾಡಿಕೊಂಡು ಬಂದಿರ್ತತೆ ಅನ್ನೋದೇ ಅದರ ಅರ್ಥ. ನಾವೀಗ ಇದನ್ನ ಸ್ವಲ್ಪ ಬೇರೆಯದಾಗಿ ನೋಡಿ ನಮ್ಮಲ್ಲಿರುವ ಮಾಹಿತಿಯನ್ನು ಹಾಡು, ಸಂಗೀತ, ಚಿತ್ರ, ದನಿಗಳನ್ನ ಡಿ ಎನ್ ಎನಲ್ಲಿ ಸಂಗ್ರಹಿಸಿಡಬಹುದೇ, ಬಚ್ಚಿಡಬಹುದೇ ಅಂತ ಪ್ರಶ್ನೆ ಹಾಕೊಂಡ್ರೆ ಅದು ಅಸಾಧ್ಯ ಅಂತ ಭಾಸವಾಗುತ್ತೆ. ಏಕೆಂದರೆ ನಾವು ಸೃಷ್ಟಿಸಿರುವ ಮಾಹಿತಿಯನ್ನು ಸಂಗ್ರಹಿಸಿ ಇಟ್ಕೊಳ್ಳುವ ಈಗಿನ ಎಲ್ಲ ಮಾಧ್ಯಮಗಳು ಡಿಸ್ಕೋ, ಪೆನ್ ಡ್ರೈವು, ಕ್ಲೌಡು ಎಲ್ಲವೂ ಅಜೈವಿಕ ಅಂದರೆ ಜಡ ವಸ್ತುಗಳು. ಅದು ಅವೆಲ್ಲವೂ ವಿದ್ಯುತ್ ಕಾಂತೀಯ ತತ್ವಗಳ ಮೇಲೆ ಕೆಲಸವನ್ನು ಮಾಡ್ತವೆ. ಡಿ ಎನ್ ಎ ಜೈವಿಕವಾದಂಥ ಒಂದು ಅಣು. ಆದರೆ ವಿಜ್ಞಾನ ಇದಕ್ಕೆ ಉತ್ತರ ಏನನ್ನು ನೀಡ್ತದೆ ಅನ್ನೋದನ್ನು ನಾವೀಗ ನೋಡೋಣ. ಡಿ ಎನ್ ಎ ವಿಶ್ವದ ಅತ್ಯಂತ ಹಳೆಯ ದತ್ತಾಂಶ ಸಂಗ್ರಹದ ಸಾಧನ ಅಥವಾ ಮಾಧ್ಯಮ ಅಂತ ನಾವು ಹೇಳ್ಬೋದು. ನಮಗೆ ಈಗಾಗಲೇ ತಿಳಿದಿರುವಂತೆ ಡಿ ಎನ್ ಎ ಪ್ರಾಣಿಗಳ ಜೀವಕೋಶಗಳ ನ್ಯೂಕ್ಲಿಯಸ್ ಒಳಗಡೆ ಇರ್ತತೆ ಮತ್ತು ಅದರಲ್ಲಿ ಆ ಜೀವಿಯ ಅಂಗರಚನೆ ಮತ್ತು ಅಂಗಕ್ರಿಯೆಗಳನ್ನು ಕುರಿತಾದ ಎಲ್ಲ ಮಾಹಿತಿ ಕೂಡ ಸಂಗ್ರಹವಾಗಿರುತ್ತೆ ಮತ್ತು ಅದು ಪೀಳಿಗೆಯಿಂದ ಪೀಳಿಗೆಗೆ ಸಾಗಿಸಲ್ಪಡ್ತತೆ. ಭೂಮಿಯ ಮೇಲೆ ಮೊದಲು ಜೀವ ಸೃಷ್ಟಿಯಾದ ನಾನ್ನೂರು ಕೋಟಿ ವರ್ಷಗಳ ಹಿಂದಿನ ದಿನದಿಂದಲೂ ಡಿ ಎನ್ ಎ ಪ್ರತಿಯೊಂದು ಪ್ರಾಣಿ ಸಸ್ಯದ ಸಂಪೂರ್ಣ ಮಾಹಿತಿಯನ್ನು ಕಾಪಾಡಿಕೊಂಡು ಬಂದಿದೆ. ಸಾಮಾನ್ಯವಾಗಿ ನಮಗೆ ಡಿ ಎನ್ ಎ ಜೈವಿಕ ಆಗಿದ್ದು ಸಸ್ಯ ಮತ್ತು ಪ್ರಾಣಿಗಳ ಜೈವಿಕ ಮಾಹಿತಿಯನ್ನು ಮಾತ್ರ ಸಂಗ್ರಹಿಸಿ ಇಟ್ಕೊಳ್ಳುವಂಥ ಸಾಮರ್ಥ್ಯವನ್ನು ಹೊಂದಿದೆ. ಇದು ಜೀವ ವಿಕಸನದ ನೈಸರ್ಗಿಕ ಕ್ರಿಯೆಯ ಫಲಿತಾಂಶವಾಗಿ ಹೊರಬಂದೈತೆ ಅಂತ ಅನಿಸುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ವಿಜ್ಞಾನಿಗಳು ಡಿ ಎನ್ ಎಗಳಲ್ಲಿ ಜೈವಿಕ ಮಾತ್ರ ಅಲ್ಲ, ನಾವೀಗ ಪ್ರತಿಕ್ಷಣ ಉತ್ಪಾದನೆ ಮಾಡ್ತಾ ಇರುವ ಮಾತು, ಪಠ್ಯ, ಹಾಡು, ಸಿನಿಮಾ ಸೇರಿದಂತೆ ಡಿಜಿಟಲ್ ಅಂದರೆ ಸಾಂಖ್ಯಿಕ ರೂಪಕ್ಕೆ ಪರಿವರ್ತನೆ ಮಾಡಬಹುದಾದ ಯಾವುದೇ ಮಾಹಿತಿಯನ್ನು ಸಂಗ್ರಹಿಸಿ ಇಟ್ಕೊಳ್ಬಹುದು, ಇಟ್ಕೊಳ್ಳೋದಕ್ಕೆ ಸಾಧ್ಯ. ಈಗಿರುವ ಸಿ ಡಿ, ಪೆನ್ ಡ್ರೈವ್ ಸೇರಿದಂತೆ ಯಾವುದೇ ಸಂಗ್ರಹ ಮಾಧ್ಯಮಕ್ಕಿಂತಲೂ ಇದು ಬಹಳ ಶ್ರೇಷ್ಠ ದರ್ಜೆಯದು. ಡಿ ಎನ್ ಎ ರೂಪದಲ್ಲಿ ಸಂಗ್ರಹಿಸಲ್ಪಟ್ಟ ಮಾಹಿತಿ ಕೋಟ್ಯಂತರ ವರ್ಷಗಳ ಕಾಲ ಇರಬಲ್ಲದು ಅಂತ ತಿಳಿಸ್ತಾರೆ. ಡಿ ಎನ್ ಎ ರೂಪದಲ್ಲಿ ಎಲ್ಲ ಮಾಹಿತಿಯನ್ನು ಸಂಗ್ರಹಿಸುವ ತಂತ್ರಜ್ಞಾನವನ್ನು ನನಸಾಗೋದಕ್ಕೆ ಇತ್ತೀಚಿನ ದಿನಗಳಲ್ಲಿ ತೀವ್ರವಾದ ಸಂಶೋಧನೆಗಳು ಕೂಡ ಜರುಗ್ತಾ ಇದ್ದಾವೆ. ಈಗ ನಾವು ಎಲ್ಲ ಮಾಹಿತಿಯನ್ನು ಡಿಜಿಟಲ್ ರೂಪಕ್ಕೆ ಪರಿವರ್ತನೆ ಮಾಡಿ ಅದನ್ನು ಸೊನ್ನೆ ಮತ್ತು ಒಂದು ಬಳಸಿ ಬೈನರಿ ರೂಪದಲ್ಲಿ ಸಂಗ್ರಹ ಮಾಡಿ ಕಾಪಾಡ್ಕೊಳ್ತಾ ಇದ್ದೇವೆ. ಈ ಬೈನರಿ ರೂಪವನ್ನು ಡಿ ಎನ್ ಎ ರಚನೆಯ ತಳಹದಿಯಾಗಿರುವ ಎ ಸಿ ಜಿ ಮತ್ತು ಟಿ ಅಂದರೆ ಅಡೆನಿನ್ನು, ಸೈಟೋಸಿನ್ನು, ಗ್ವಾನಿನ್ನು ಮತ್ತು ಥೈಮಿನ್ ಆಮ್ಲಗಳಾಗಿ ನಾವು ರೂಪಾಂತರಗೊಳಿಸಿ ಪ್ರಯೋಗಾಲಯದಲ್ಲಿ ನಿರ್ದಿಷ್ಟ ರೀತಿಯಲ್ಲಿ ಜೋಡಣೆಗೊಳಿಸಿ ನಮಗೆ ಬೇಕಾದ ಡಿ ಎನ್ ಎ ತಯಾರಿಸಬಹುದು. ಆಗ ನಮ್ಮ ಎಲ್ಲ ಮಾಹಿತಿ ಡಿ ಎನ್ ಎ ರೂಪದಲ್ಲಿ ಇರ್ತತೆ. ಒಂದು ಸಿನಿಮಾ, ಹಾಡು ಅಥವಾ ಚಿತ್ರ ರಾಸಾಯನಿಕ ಬಂಧಗಳಿಂದ ಬದಲಾದ ಒಂದು ಹೊಸ ಡಿ ಎನ್ ಎ ಅಣು ಆಗಿರುತ್ತೆ. ಡಿಜಿಟಲ್ ಮಾಹಿತಿಯನ್ನು ಡಿ ಎನ್ ಎಗೆ ಬದಲಾಯಿಸೋದಕ್ಕೆ ಬೇಕಾದ ಮುದ್ರಣ ಯಂತ್ರವನ್ನು ತಯಾರಿಸಬಹುದು. ಸಾಮಾನ್ಯವಾದ ಮುದ್ರಕಗಳಲ್ಲಿ ಮಸಿ ಬಣ್ಣಗಳು ಬಳಕೆಯಾದರೆ ಈ ಯಂತ್ರದಲ್ಲಿ ಡಿ ಎನ್ ಎ ಜೋಡಣೆಗಳು ಮುದ್ರಿತ ಆಗೋದಕ್ಕೆ ರಾಸಾಯನಿಕಗಳು ಬಳಕೆಯಾಗ್ತವೆ. ಹೀಗೆ ಡಿ ಎನ್ ಎಯಲ್ಲಿ ಸಂಗ್ರಹಗೊಂಡ ಮಾಹಿತಿಯನ್ನು ಹಿಂದಕ್ಕೆ ಪಡೆಯೋದಕ್ಕೆ ಬೇಕಾದ ಕೀಲಿಗೈ ಅಥವಾ ಸಂಕೇತ ಇನ್ನೊಂದು ಕಿರು ಡಿ ಎನ್ ಎ ಆಗಿರ್ತೈತೆ. ಇದನ್ನು ಬಳಸಿ ಹಿಮ್ಮುಖವಾಗಿ ಸಾಗಿ ಮೂಲದಲ್ಲಿದ್ದ ಬೈನರಿ ರೂಪವನ್ನು ಪಡೆದು ಅದರಿಂದ ಅದರ ಮೂಲದಲ್ಲಿದ್ದ ಸದ್ದು, ಚಿತ್ರ, ಪಠ್ಯ ಸೇರಿದಂತೆ ನಮ್ಮ ಮಾಹಿತಿಯನ್ನು ಹಿಂದಕ್ಕೆ ಪಡೆಯಬಹುದು ಅಂತಾರೆ ವಿಜ್ಞಾನಿಗಳು. ಈ ನಿಟ್ಟಿನಲ್ಲಿ ಸಂಶೋಧನೆಗಳು ಕೂಡ ನಡೀತಾ ಇದ್ದಾವೆ. ಸದ್ಯಕ್ಕೆ ಡಿ ಎನ್ ಎಯನ್ನು ದೀರ್ಘಕಾಲದವರೆಗೆ ಸಂಗ್ರಹಿಸೋದಕ್ಕೆ ಬೇಕಾದ ಘನೀಕರಿಸುವ ತಾಪಮಾನ, ವಿಶೇಷವಾದ ಉಪಕರಣಗಳು ಮತ್ತು ಅಪಾಯಕಾರಿ ರಾಸಾಯನಿಕಗಳ ಬಳಕೆ ಬಹಳ ಅಪಾಯಕಾರಿಯಾಗಿದೆ ಮಾತ್ರ ಅಲ್ಲ, ವೆಚ್ಚದಾಯಕವೂ ಆಗಿದೆ. ಇದರ ಬದಲು ಕೋಣೆಯ ತಾಪಮಾನದಲ್ಲಿ ಡಿ ಎನ್ ಎ ಸಂರಕ್ಷಿಸುವ ಪ್ರಯತ್ನಗಳು ಈಗ ಸಾಗ್ತಾ ಇದ್ದಾವೆ. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೊಂದರಂದು ಪ್ರಕಟ ಆಗಿರುವ ಸಂಶೋಧಕ ಲೇಖನ scalable nucleic acid storage and retrieval using barcoded micro capsules ಎನ್ನುವ ಲೇಖನವನ್ನು ಜೇಮ್ಸ್ ಎಲ್ ಬನಾಲ್ ಮತ್ತು ಮಾರ್ಕ್ ಬಾತ್ ಎನ್ನುವ ಇಬ್ಬರು ವಿಜ್ಞಾನಿಗಳು ಬರೆದಿದ್ದಾರೆ. ವೆಚ್ಚ ತಗ್ಗಿಸುವ ಹೊಸ ಸಾಧ್ಯತೆಗಳ ಕುರಿತಾಗಿ ಚರ್ಚಿಸಿ ಕೋಣೆಯ ತಾಪಮಾನದಲ್ಲಿಯೇ ಸಿಲಿಕಾನ್ ಹೊದಿಗೆನಲ್ಲಿ ಡಿ ಎನ್ ಎಯನ್ನು ಬಚ್ಚಿಡುವ ವಿಧಾನಗಳನ್ನು ತಿಳಿಸಿ ಆರಂಭಿಕ ಪ್ರಯೋಗಗಳನ್ನು ಕೂಡ ಮಾಡಿದ್ದಾರೆ. ಅದರಲ್ಲಿ ಸ್ವಲ್ಪ ಯಶಸ್ಸನ್ನು ಕಂಡಿದ್ದಾರೆ. ಇಂದು ಅಸಾಧ್ಯ, ಕಾಲ್ಪನಿಕ ಅಂತ ಭಾಸವಾಗುವ ಸಂಗತಿಗಳನ್ನು ನಿಸರ್ಗವನ್ನು ಇನ್ನೂ ಆಳವಾಗಿ ಅರಿತು ಅದನ್ನು ತಂತ್ರಜ್ಞಾನದ ಮೂಲಕ ಸಾಕ್ಷಾತ್ಕಾರಗೊಳಿಸಿಕೊಳ್ಳೋದ್ರಲ್ಲಿ ವಿಜ್ಞಾನ ಈವರೆಗೆ ಅಸದಳವಾದಂಥ ಯಶಸ್ಸನ್ನು ಕಂಡಿದೆ. ಈಗ ಮಾಹಿತಿಯನ್ನು ಸಂಗ್ರಹಿಸಿಟ್ಟುಕೊಳ್ಳೋದಕ್ಕೆ ಪೆನ್ ಡ್ರೈವ್ಗಳು ಇರುವಂತೆ ಮುಂದಿನ ದಿನಗಳಲ್ಲಿ ಡಿ ಎನ್ ಎ ಡ್ರೈವ್ಗಳು ಬರಬಹುದು. ಹಾಗೆಯೇ ನಿಮ್ಮ ಮತ್ತು ನಿಮ್ಮ ಪೂರ್ವಜರ ಎಲ್ಲ ಸಾಧನೆಗಳನ್ನು ನಿಮ್ಮ ಮಕ್ಕಳ ಡಿ ಎನ್ ಎಗೆ ಸೇರಿಸಿ ಬಚ್ಚಿಟ್ಟು ಬೇಕಾದಾಗ ಹಿಂದಕ್ಕೆ ಪಡೆಯುವಂಥ ಕಾಲವೂ ಬರ್ಬೋದು. ವಿಜ್ಞಾನ ನಮಗೆ ಮೊದಲ ಸಲಕ್ಕೆ, ವಿಜ್ಞಾನದ ಇಂಥ ಸಾಧ್ಯತೆಗಳು ನಮಗೆ ಮೊದಲ ಸಲಕ್ಕೆ ಅಸಾಧ್ಯ ಎನಿಸಿದ್ರು ಕೂಡ ವಿಜ್ಞಾನ ನಿಸರ್ಗವನ್ನು ಅರಿತಂತಲ್ಲ, ಅವು ಸಹಜ ಮತ್ತು ಜನರ ನಡುವೆ ಬಳಕೆಗೆ ಬರುವ ವಸ್ತುಗಳಾಗ್ತವೆ ಅನ್ನೋದನ್ನು ನಾವೀಗ ಬಳಸ್ತಾ ಇರುವ ಎಷ್ಟೋ ಸಾಧನಗಳು, ಸಲಕರಣೆಗಳು, ವಸ್ತುಗಳು ತೋರಿಸ್ಕೊಟ್ಟಿದ್ದೇವೆ. ವಿಜ್ಞಾನ ಮುಂದಿನ ದಿನಗಳಲ್ಲಿ ಬರಬಹುದಾದಂಥ ಇಂಥ ಅನೂಹ್ಯ ತಂತ್ರಜ್ಞಾನಗಳ ಕುರಿತಾಗಿ ಹಲವಾರು ನಿಟ್ಟಿನಲ್ಲಿ ಸಂಶೋಧನೆಗಳು ಮಾಡ್ತಾ ಇದೆ. ಅಂಥ ಸಂಶೋಧನೆಗಳನ್ನು ಕುರಿತಾಗಿ ಇನ್ನೊಂದು ವಿಡಿಯೋದಲ್ಲಿ ನಾವು ಹೆಚ್ಚಿನ ಮಾಹಿತಿಗಳನ್ನು ಪಡೆಯೋಣ. ವಂದನೆಗಳೊಂದಿಗೆ.